ಯುಗಾದಿ, ರಂಜಾನ್ ಹಬ್ಬದ ಹಿನ್ನೆಲೆಯಲ್ಲಿ ಕರ್ನಾಟಕ ಚಿತ್ರಕಲಾ ಪರಿಷತ್ನಲ್ಲಿ ಏಪ್ರಿಲ್ 5ರಿಂದ ಏಪ್ರಿಲ್ 14ರವರೆಗೆ ಕಲೆ, ಕರಕುಶಲತೆ, ಕೈಮಗ್ಗ ಮತ್ತು ಜೀವನ ಶೈಲಿ ಕುರಿತಾದ 10 ದಿನಗಳ ಮೀನಾ ಬಜಾರ್ ಮಾರಾಟ ಮತ್ತು ಪ್ರದರ್ಶನ ಮೇಳ ಆರಂಭ ಆಗಿದೆ. ಚಿತ್ರಕಲಾ ಪರಿಷತ್ ಆವರಣದಲ್ಲಿ 100ಕ್ಕೂ ಅಧಿಕ ಭಿನ್ನ ವಿಭಿನ್ನ ಮಳಿಗೆಗಳನ್ನು ತೆರೆದಿದ್ದು, ವಸ್ತ್ರ ವೈಭವದ ಭಂಡಾರವೇ ಅನಾವರಣಗೊಂಡಿದೆ. ಮೀನಾ ಬಜಾರ್ನಲ್ಲಿ ಎಲ್ಲಾ ವಯೋಮಾನದವರಿಗೆ ಒಪ್ಪುವ ಅಮೂಲ್ಯ ವಸ್ತ್ರ ನಿಧಿಯನ್ನ ತೆರೆಯಲಾಗಿದೆ. ಚಿತ್ರನಟಿ ಭೂಮಿ ಶೆಟ್ಟಿ ಮೇಳಕ್ಕೆ ಚಾಲನೆ ನೀಡಿ ಮಾತನಾಡಿ, ಪ್ರತಿದಿನ ವೈವಿಧ್ಯಮಯ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆಯುತ್ತೆ. ಸಾಂಸ್ಕೃತಿಕ ವೈಭವದ ನಡುವೆ ಯುಗಾದಿ, ರಂಜಾನ್ ಹಬ್ಬಕ್ಕೆ ಖರೀದಿ ಮಾಡೋದೇ ಒಂದು ಸಂಭ್ರಮ ಆಗಿದೆ. ವಿಶೇಷವಾಗಿ ಬೆಳ್ಳಿ ಒಡವೆಗಳು ಸಹ ಗಮನ ಸೆಳೆದಿದ್ದು, ಕುಶಲಕರ್ಮಿಗಳಿಂದ ನೇರವಾಗಿ ಖರೀದಿಸಲು ಇದು ಉಜ್ವಲ ಅವಕಾಶವಾಗಿದೆ ಅಂದರು ಭೂಮಿ ಶೆಟ್ಟಿ.
ಎಲ್ರಿಗೂ ನಮಸ್ಕಾರ, ನಾನು ಭೂಮಿ ಶೆಟ್ಟಿ. ಇವತ್ತು ನಾನು ಕರ್ನಾಟಕ ಚಿತ್ರಕಲಾ ಪರಿಷತ್ತಿನಲ್ಲಿ ಮೀನಾ ಬಜಾರ್ ಮೇಳವನ್ನು ಉದ್ಘಾಟನೆ ಮಾಡಲಿಕ್ಕೆ ಬಂದಿದ್ದೆ. ಸೊ ಈ ಒಂದು ಬಜಾರ್ ಯುಗಾದಿ ಹಬ್ಬದ ಪ್ರಯುಕ್ತ ಆರಂಭಿಸಿಕೊಂಡಿದ್ದಾರೆ. 5ನೇ ತಾರೀಕು ಏಪ್ರಿಲಿಂದ ಸತತವಾಗಿ 10 ದಿವಸಗಳ ಕಾಲ, ಅಂದರೆ 14 ಏಪ್ರಿಲ್ ತನಕ ಈ ಒಂದು ಮೇಳ ಕಂಟಿನ್ಯೂ ಆಗುತ್ತೆ. ಸೊ ಯುಗಾದಿ ಹಬ್ಬದ ಪ್ರಯುಕ್ತ ನಡೀತಿರುವಂತಹ ಈ ಮೇಳಕ್ಕೆ ಯಾರು ತಪ್ಪದೆ ಬರೋದನ್ನು ಮರಿಬೇಡಿ. ಬನ್ನಿ, ಹಬ್ಬಕ್ಕೆ ಏನೇನು ಬೇಕು ಎಲ್ಲ ಶಾಪಿಂಗ್ ಮಾಡೋಣ. ಸೊ ಹಾಗೆ ಇಲ್ಲಿ ನಮ್ಮ ದೇಶದ ಮೂಲೆ ಮೂಲೆಗಳಿಂದ ಬಂದಿರುವಂತಹ ಎಲ್ಲ ಕಲಾವಿದರು ಕೂಡ ಅವರ ಒಂದು ಕಲೆ ಪ್ರದರ್ಶನವನ್ನು ಇಲ್ಲಿ ಹಾಕೊಂಡಿರ್ತಾರೆ. ಸೊ ಇನ್ಯಾಕೆ ತಡ ಮಾಡೋದು? ಸೊ ಇವತ್ತಿಂದ ಈ ಒಂದು ಮೇಳ ಶುರುವಾಗ್ತಿದೆ. ತಪ್ಪದೆ ಬರೋದನ್ನು ಮರಿಬೇಡಿ. Thank you. ಪ್ರತಿ ಸತಿ ನಾನು ಬರ್ತೀನಿ ಇಲ್ಲಿಗೆ. ಸೊ ನನಗೆ ಈ ಒಂದು ಮೇಳನೇ ಸಿಕ್ಕಾಪಟ್ಟೆ ಇಷ್ಟಪಡುವಂತಹ ಒಂದು ಮೇಳ ಇದು. ಆಮೇಲೆ ಇಲ್ಲಿನ ತಿಂಡಿ ತಿನಿಸುಗಳೇನಿದೆ ಅದು ನನಗೆ ಸಿಕ್ಕಾಪಟ್ಟೆ ಇಷ್ಟ. ಆಮೇಲೆ ಬಟ್ಟೆಗಳು ಕೂಡ ಮತ್ತು ಜುವೆಲ್ರಿ. ನನಗೆ ಸಿಲ್ವರ್ ಜುವೆಲ್ರಿ ತುಂಬ ಇಷ್ಟ ಆಗಿರೋದ್ರಿಂದ ಸೊ ನನಗೆ ಇಲ್ಲಿ ಸಿಲ್ವರ್ ಜುವೆಲ್ರಿನ ಶಾಪ್ ಮಾಡೋಕ್ಕೆ ತುಂಬ ಇಷ್ಟ. ಸೊ ನಿಮಗೆಲ್ರಿಗೂ ಕೂಡ ಇಷ್ಟ ಆಗುತ್ತೆ. ಎಸ್, ಎಲ್ರಿಗೂ ನಮಸ್ಕಾರ, ನಾನು ಭೂಮಿ ಶೆಟ್ಟಿ. ಈಗಷ್ಟೇ ಪ್ರಕೃತಿ ನ್ಯೂಸ್ ಅವ್ರ ಜೊತೆಗೆ ಒಂದು ಚಿಕ್ಕ ಇಂಟರ್ವ್ಯೂ ಆಯಿತು. ಸೊ ಎಸ್, Prakruthi News YouTube channel like ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಿಮ್ಮ ಪ್ರತಿಯೊಬ್ಬರಿಗೂ, ಫ್ರೆಂಡ್ಸ್ ಎಲ್ರಿಗೂ ಕೂಡ ಶೇರ್ ಮಾಡಿ. So thank you.